ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇತ್ತೀಚೆಗೆ K S R T C bus ಡ್ರೈವರ್ಗಳಿಂದ ತುಂಬ ಅನಾಹುತಗಳಾಗ್ತಿದೆ. ಹಿಂದೆನೂ ನಡೀತಿತ್ತು, ಆದರೆ ಇಷ್ಟೊಂದು ಅನಾಹುತಗಳು ಆಗ ಆಗ್ತಿರಲಿಲ್ಲ, ಈಗ ಸಿಕ್ಕಾಪಟ್ಟೆ ಆಗೋಗಿದೆ. ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ನಿನ್ನೆ ಒಂದು ವೀಡಿಯೋ ನೋಡಿದೆ. ಒಂದು ತಾಯಿ ಮಗುನ ಸ್ಕೂಲಿಂದ ಮನೆಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಆ ಬಸ್ ಡ್ರೈವರು ಏನು ನೋಡಲಿಲ್ವೋ ಅಥವಾ ಬ್ರೇಕ್ ಹಾಕಿದ್ರು ಕಂಟ್ರೋಲ್ ಮಾಡೋಕ್ಕಾಗಲಿಲ್ವೋ ಗೊತ್ತಿಲ್ಲ, ಅಥವಾ ಬ್ರೇಕ್ ಸರಿ ಇಲ್ವೋ ಅದು ಅರ್ಥ ಆಗ್ತಿಲ್ಲ. ನೋಡಿದ್ರೆ ಅವನು ಡ್ರೈವರ್ ಆಕ್ಸಿಡೆಂಟ್ ಮಾಡಿಬಿಟ್ಟಿದ್ದ, ಅಂದರೆ ಗಾಡಿಗೆ ಆಕ್ಸಿಡೆಂಟ್ ಮಾಡಿದ್ದಾರೆ. ಗುದ್ದಿದ್ರೆ ಆ ಮಗು ಬಿದ್ದೋಗಿದೆ. ಆ ಮಗು ಬಾಡಿ ಮೇಲೆ ಆ ಚಕ್ರ ಹೊಟ್ಟೋಗಿದೆ, ಬಸ್ ಚಕ್ರ. ಆ ಮಗು ಆರ್ಗನ್ಸ್ ಎಲ್ಲ ಹೊರಗಡೆ ಬಂದುಬಿಟ್ಟಿದೆಯಂತೆ. ಏನು ಮಾಡಬೇಕು, ತಾಯಿ ಪರಿಸ್ಥಿತಿ ಏನು? ನಿಜವಾಗ್ಲೂ ಆ ತಾಯಿ ಅತ್ತು ಅತ್ತು ಅಳ್ತಾ ಇದ್ದಾರೆ. ಅದನ್ನ ನೋಡಿ ತುಂಬ ಬೇಜಾರಾಗೋಯ್ತು ನನಗೆ. ಇದೊಂದೇ ಅಲ್ಲ, ಇತ್ತೀಚೆಗೆ ತುಂಬ ಅನಾಹುತಗಳಾಗಿದೆ. ಎಷ್ಟೋ ಜನಕ್ಕೆ ಆಕ್ಸಿಡೆಂಟ್ ಆಗಿದೆ. ಇನ್ಯಾವುದೋ ಬಸ್ಸು ಹೋಟ್ಲೊಳಗೆ ಹೊಟ್ಟೋಯ್ತಂತೆ, ಗಾಡಿಗಳನ್ನ ಹೊಡ್ಕೊಂಡು ಹೋಟ್ಲೊಳಗೆ ಹೊಟ್ಟೋಯ್ತಂತೆ ಬಸ್ಸು. ಪಾಪ ಪಾರ್ಸಲ್ ತೊಗೊಳ್ತಾ ಇದ್ದ ಹೆಣ್ಣು ಮಗಳಿಗೆ ಗುದ್ದಿದ್ದಂತೆ ಆ ಬಸ್ಸು, ಹೋಟ್ಲೊಳಗಿದ್ದ ಹೆಂಗಸಿಗೆ ಗುದ್ದಿದ್ದಂತೆ. ಏನು ಮಾಡ್ತೀರಾ, ಈ ಥರ ಎಲ್ಲ ಆಗಿಬಿಟ್ರೆ ನಾವು ಹೊರಗಡೆ ಓಡಾಡೋಕ್ಕೂ ಭಯ ಪಡುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ. ಏನು ಮಾಡಬೇಕು ಏನು, ಇದಕ್ಕೆ ಗೌರ್ಮೆಂಟ್ನ ಅನ್ನಬೇಕೋ ಇಲ್ಲ ಬಸ್ ಡ್ರೈವರ್ಗಳಿಗೆ ಬೈಬೇಕೋ ಅರ್ಥ ಆಗ್ತಿಲ್ಲ ನಮ್ಮ ನನಗಂತೂ. ಏನು ಮಾಡಬೇಕು ಏನು ಅನ್ನೋದು ತಿಳಿತಿಲ್ಲ. ಏಕೆ ಅಂತಂದರೆ ಒಂದು ರೋಡಲ್ಲಿ ನಡೆಯೋದು ಕಷ್ಟ ಆಗಿದೆ ಈಗ. ನಾನು ಒಂದೇ ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ ಬಸ್ ಡ್ರೈವರ್ಗಳಿಗೆ, ಇದೇ ಪರಿಸ್ಥಿತಿ ನಿಮ್ಮ ಮನೇಲಿರೋ ವ್ಯಕ್ತಿಗಳಿಗೆ ಬಂದರೆ ಏನು ಪರಿಸ್ಥಿತಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೂ ಇದೇ ಥರ ಆಕ್ಸಿಡೆಂಟ್ ಆದರೆ ನಿಮಗೆಷ್ಟು ನೋವಾಗತ್ತೋ ಅಷ್ಟೇ ನೋವು ಆ ಮನೆಯವ್ರಿಗೂ ಆಗತ್ತಲ್ವ? ಇದನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಗಾಡಿನ ಓಡಿಸಿ. ನಾನು ಇದೇ ವಿಡಿಯೋನಲ್ಲಿ ನನಗೆ ಆದ ಒಂದು ಘಟನೆನ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನ್ನ ಬಗ್ಗೆ ನಾನು ತುಂಬ ಕಮ್ಮಿ ಹೇಳ್ಕೊಂಡಿರೋದು ವಿಡಿಯೋನಲ್ಲಿ. ಯಾಕೆ ಅಂತಂದರೆ ಯಾವತ್ತೂ ಜನಕ್ಕೆ ಯೂಸ್ ಆಗೋವಂಥ ವಿಷಯಗಳನ್ನೇ ಹೇಳಬೇಕು ಅಂತ ನಾನು ಅಂದ್ಕೊಳ್ತಿರ್ತೀನಿ. ಬಟ್ ಇವತ್ತು ಯಾಕೋ ಒಂದು ಅನುಭವ, ನನಗೊಂದು ಅನುಭವ ಆಯಿತು. ಇದೇ ಥರ ಆಕ್ಸಿಡೆಂಟ್ ಆಗಿತ್ತು, ಅದು ಹೇಳ್ಕೊಳ್ಬೇಕು ಅನ್ನಿಸ್ತು. ಇದರಲ್ಲೊಂದು ಮೆಸೇಜು ಇದೆ, ಅದು ನಿಮ್ಗೆ ಅರ್ಥ ಆಗತ್ತೆ. ಸೊ ಕಂಪ್ಲೀಟಾಗಿ ನೋಡಿ ಈ ವಿಡಿಯೋನ. ಅದೇನು ಎತ್ತ ಅನ್ನೋದನ್ನು ನಾನು ಹೇಳ್ತೀನಿ. ಈಗ ನನಗೇನಾಯಿತು ಏನು ಅಂತ ಪೂರ್ತಿ ಕಂಪ್ಲೀಟಾಗಿ ತಿಳಿಸ್ತೀನಿ ನಾನು ನಿಮಗೆ. ನಡೀರಿ ಹೇಳ್ತೀನಿ ಇವಾಗ ನಂದು. ನಾವು ಮುಂಚೆ ಶ್ರೀನಿವಾಸ ನಗರದಲ್ಲಿದ್ವಿ. ಆಮೇಲೆ ಟೂ ತೌಸಂಡ್ ತರ್ಟೀನಲ್ಲಿ ನಾವು ಇಟ್ಮಡುಗೆ ಶಿಫ್ಟ್ ಆದ್ವಿ. ಶ್ರೀನಿವಾಸ ನಗರದ ಮನೆನ ಬಾಡಿಗೆ ಕೊಟ್ಬಿಟ್ಟು, ಅದು ದೊಡ್ಡ ಮನೆ ಇಟ್ಮಡುದು, ಸೊ ಅಲ್ಲಿಗೆ ಹೋಗೋಣ ಅಂಥೇಳಿ ಹೋದ್ವಿ. ಆದರೆ ನಾವು ಆಗಾಗ ಶ್ರೀನಿವಾಸ ನಗರಕ್ಕೆ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ವಿ. ಯಾಕೆ ಅಂತಂದರೆ ನಾವು ಹಸುವಿನ ಹಾಲು ತುಂಬ ಇಷ್ಟಪಡ್ತೀವಿ, ಪ್ಯಾಕೆಟ್ ಹಾಲು ಇಷ್ಟ ಆಗಲ್ಲ ನಮ್ಮ ತಂದೆಗೆ. ಅದಕ್ಕೆ ಅಲ್ಲಿ ಶ್ರೀನಿವಾಸ ನಗರದಲ್ಲಿ ನಮ್ಮ ಎದುರಿಗೇ ಹಾಲು ಕರೆದು ಕೊಡ್ತಾ ಇದ್ದಿದ್ದು. ಅದಕ್ಕೆ ನಾವು ಮುಂಚಿಂದನೂ ಅಲ್ಲೇ ಅಲ್ಲೇ ತೊಗೊಳ್ತಾ ಇದ್ದಿದ್ದು ಹಾಲು. ಹಾಗಾಗಿ ನಾವು ಇಟ್ಮಡುಗೆ ಹೋದರೂ ಕೂಡ ಎಷ್ಟೋ ತಿಂಗಳುಗಳು ಅಲ್ಲೇ ಹೋಗಿ ಹಾಲು ತೊಗೊಳ್ತಿದ್ವಿ. ನನಗೆ ಕಾರ್ ಡ್ರೈವಿಂಗು ಬರುತ್ತೆ, ಟೂ ವೀಲರು ಡ್ರೈವ್ ಮಾಡ್ತೀನಿ. ನಮ್ಮ ಅಪ್ಪಂಗೆ ಆಗಲಿಲ್ಲ, ಟೈಮ್ ಇಲ್ಲ ಅಂತಂದರೆ ನಾನೇ ಹೋಗಿ ತರ್ತಾ ಇದ್ದಿದ್ದು ಹಾಲು. ನನ್ನ ಹತ್ರ ಆವಾಗ ಟೂ ವೀಲರ್ ಇರಲಿಲ್ಲ, ಕಾರ್ ಒಂದೇ ಇತ್ತು ನಮ್ಮ ಅಪ್ಪಂದು. ಹಾಗಾಗಿ ಶ್ರೀ ಇಟ್ಮಡುವಿಂದ ಶ್ರೀನಿವಾಸ ನಗರಕ್ಕೆ ಹೋಗಿ ಬರ್ತಿದ್ದೆ daily. One or two times ಹೋಗ್ತಿದ್ದೆ ಡೈಲಿ ಇಟ್ಮಡುವಿಂದ ಶ್ರೀನಿವಾಸ ನಗರಕ್ಕೆ. ಅದೇ ಥರ ಒಂದು ಸತಿ ಏನಾಗಿತ್ತು, ಬೇರೆ ಏನೋ ಕೆಲಸ ಇತ್ತು ಅಂಥೇಳಿ ಮಧ್ಯಾಹ್ನ ಮೋಸ್ಟ್ಲಿ ಲೆವೆನ್ ತರ್ಟಿ ಆ ಟೈಮಲ್ಲಿ ಹೋಗಿದ್ದೀನಿ. ಏನೋ ಕೆಲಸ ಇತ್ತು ಅಂಥೇಳಿ ಜನತಾ ಬಜಾರಲ್ಲೂ ಇಳಿದೆ, ಸ್ಟಾಪ್ ಮಾಡಿದ್ದೆ ಕಾರ್ನ. ಆ್ಯಕ್ಚುಲಿ ಮಾಮೂಲಾಗಿ ನಾನಲ್ಲಿ ಸ್ಟಾಪ್ ಮಾಡಲ್ಲ ಎಲ್ಲೂ, ಡೈರೆಕ್ಟ್ ಶ್ರೀನಿವಾಸ ನಗರಕ್ಕೆ ಹೋಗ್ತಿದ್ದೆ ಬರ್ತಿದ್ದೆ. ಅವತ್ತೇನೋ ಕೆಲಸ ಇತ್ತಲ್ಲ ಅಂಥೇಳಿ ಜನತಾ ಬಜಾರಲ್ಲಿ ಸ್ಟಾಪ್ ಮಾಡಿ ಅದು ಸೈಡಲ್ಲೇ ನಿಲ್ಲಿಸಿದ್ದೀನಿ, ಪಾರ್ಕ್ ಮಾಡಿದ್ದೀನಿ ಕಾರನ್ನು. ಸರಿ, ಏನು ಸಾಮಾನು ಬೇಕಿತ್ತಲ್ಲ ತೊಗೊಂಡು ಕಾರ್ ಹತ್ತಿದ್ದೀನಿ. ನೋಡಿದ್ರೆ ಒಬ್ಬ ಡ್ರೈವರ್ ಬಂದು ಸೈಡಲ್ಲಿ ನನಗೆ ಗುದ್ದುಬಿಟ್ಟ. ಬಟ್ ದೇವ್ರ ದಯದಿಂದ ಏನಂದರೆ ಏನೂ ಆಗಿಲ್ಲ, ನಾನು ಕಾರೊಳಗೆ ಇದ್ದೀನಿ. ಜಸ್ಟ್ ಟಚ್ ಮಾಡಿದ್ದು. ಏನಾಗಿದೆ ಅಂದರೆ ಕಾರ್ ನೆಗ್ಗೋಯ್ತು, ಅಂದರೆ ಕಾರು ಅಂದರೆ ಡೋರು ನೆಗ್ಬಿಡ್ತು. ನಾನು ಕೂತಿರೋ ಕಡೆನೇ ಟಚ್ ಮಾಡಿದ್ದು ಬಸ್ನವರು. ಟಚ್ ಮಾಡಿದ್ರು ಸರಿ ನೋಡಿ, ಟೂ ವೀಲರ್ ಇದ್ದರೆ ನಾವು ಓವರ್ಟೇಕ್ ಮಾಡ್ಬೋದು, ಏನು ಅಂತ ಕೇಳಬಹುದು. ನಾನೊಬ್ಬಳು ಹೆಣ್ಣುಮಗಳು, ಏನು ಅಂತ ಕೇಳ್ತೀರಾ, ನಿಮ್ಮದೇ ತಪ್ಪು ಅಂತಾರೆ. ಹೀಗೆಲ್ಲ ನೂರ ಎಂಟು ಮಾತು. ನನಗೆ ಜಗಳ ಆಡೋಕ್ಕೆ ಇಷ್ಟ ಆಗಲ್ಲ, ಏನಿದ್ರೂ ಭಗವಂತ ನೋಡ್ಕೊಳ್ತಾನೆ ಅಂಥೇಳಿ ನಾನು ಬಿಟ್ಬಿಡ್ತೀನಿ. ಸೊ ಅವತ್ತು ನಾನೇನು ಮಾತಾಡಲಿಲ್ಲ, ಏನು ಭಗವಂತ ರಕ್ಷಣೆ ಮಾಡಿದ್ನಲ್ಲ, ನನಗೇನೂ ಆಗಿಲ್ಲ, ಭಗವಂತ ಇದ್ದಾನೆ ಅಂತ ನಂಬ್ತೀನಿ. ಅವತ್ತು ಹಾಗೆ ಭಗವಂತನೇ ರಕ್ಷಣೆ ಮಾಡಿದ್ದು. ಇನ್ನೊಂದು ಯಾಕೆ ನನಗೇನೂ ಆಗಿಲ್ಲ ಅಂತಂದರೆ, ನಾನು ಯಾವಾಗಲೇ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ನಾನು ದೇವ್ರ ಮುಖ ನೋಡ್ತೀನಿ ಒಂದು. ಎರಡನೇದೇನು ಅಂತಂದರೆ, ನಮ್ಮಮ್ಮ ಒಂದು ಶ್ಲೋಕ ಹೇಳ್ಕೊಟ್ಟಿದ್ದಾರೆ. ನನ್ನ ಚಾನಲ್ನಲ್ಲಿ ನಾನು ಆಲ್ರೆಡಿ ಆ ಶ್ಲೋಕ ಹೇಳಿದ್ದೀನಿ ನಾನು.
ಹೋಗಿ ಚೆಕ್ಔಟ್ ಮಾಡಿ. ಇಲ್ಲ ಅಂತಂದರೆ ನೀವು ಬೇಕು ಅಂತಂದರೆ ಆ ಶ್ಲೋಕನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಆ ಶ್ಲೋಕ ಮತ್ತೆ ನಾನು ಹೇಳಿ ವಿಡಿಯೋನ ಪೋಸ್ಟ್ ಮಾಡ್ತೀನಿ ನಿಮಗೆ. ಓಕೆ, ಈಗ ಹೇಳ್ತೀನಿ ನೋಡಿ, ಶ್ಲೋಕ ಹೇಳ್ತೀನಿ ಮತ್ತು ದೇವ್ರ ಮುಖ ನೋಡಿಕೊಂಡೆ ಹೊರಡೋದು. ಕೇವಲ ಭಗವಂತನ ಅನುಗ್ರಹದಿಂದ ನನಗೇನೂ ಆಗಿಲ್ಲ ಆವತ್ತು, ಇಲ್ಲಾಂದಿದ್ರೆ ಏನಾಗ್ತಿತ್ತು, ನಾನು ಇವತ್ತಿನ ದಿನ ನಿಮ್ಮ ಮುಂದೆ ಮಾತಾಡೋಕ್ಕೆ ನಾನು ಇರ್ತಿರ್ಲಿಲ್ಲ ಅಷ್ಟೆ. ಅದೇ ಥರ ಆಯಿತು, ಏನಾಗಲಿಲ್ಲ. ಇನ್ಯಾರೋ ನನ್ನನ್ನು ಕೇಳಿದ್ರು, ಏನು ಮೇಡಮ್ ಏನಾಯಿತು ಅಂತ. ಹೀಗಾಯಿತು ಅಂತ ಹೇಳಿದೆ ಒಬ್ಬರ ಹತ್ರ. ಹೇಳಿದ್ರೆ, ಏನು ಮೇಡಮ್ ಕೇಳಬಾರ್ದಾ ನೀವು? ಸರಿ, ನಾನು ಕೇಳ್ತೀನಿ ಅಂತಲೇ ಇಟ್ಕೊಳ್ಳಿ, ಒಂದಾ ಸಾರಿ ಹೇಳ್ತಾರೆ, ಇಲ್ಲ ದುರಹಂಕಾರಿಗಳಾದರೆ ನಮ್ಮದೇನು ತಪ್ಪು, ರೋಡ್ ಸರಿ ಇಲ್ಲ, ಇಲ್ಲಾಂದರೆ ನೀವೇ ಸರಿಗೆ ನಿಲ್ಲಿಸಿಲ್ಲ ಕಾರನ್ನು ಅಂಥೇಳಿ ನಮ್ಮ ಮೇಲೆ ತಪ್ಪು ಹೊರಿಸ್ತಾರೆ, ಹೊಟ್ಟೋಗ್ತಿರ್ತಾರೆ. ಹೀಗಿದ್ದಾಗ ಏನು ಕೇಳಿ ಏನು ಪ್ರಯೋಜನ? ಕೇಳಿದ್ವಿ, ದುಡ್ಡು ಕೊಡ್ತಾರಾ? ಕೆಲವ್ರು ಕೊಡ್ತಾರೆ. ಸರಿಯಾಗಿದ್ದವರಾದರೆ ಗಾಡಿನ ನಿಲ್ಲಿಸ್ಬಿಟ್ಟು ಅವ್ರ ಬಸ್ಸನ್ನು ನಿಲ್ಲಿಸಿ, ಏನಾಯ್ತಮ್ಮ, ಏನು ಅನ್ಕೋಬೇಡಮ್ಮ, ಸಾರಿ ಅಂತ ಹೇಳ್ತಿದ್ರು, ಅಟ್ಲೀಸ್ಟ್ ಅದಾದರೂ ಕೇಳ್ತಿದ್ರು. ಆ ಥರ ಒಂಚೂರು ಕರ್ಟಸಿ ಅನ್ನೋದೇ ಇಲ್ಲದೆ ಹೊರಟೇ ಹೋದ ಆ ಮನುಷ್ಯ, ಬಸ್ನ ಡ್ರೈವ್ ಮಾಡ್ಕೊಂಡು ಹೊರಟೋದ. ಇಂಥವ್ರ ಹತ್ರ ಮಾತಾಡಿ ಏನು ಪ್ರಯೋಜನ? ಹಾಗಾಗಿ ನಾನೇನೂ ಮಾತಾಡಲಿಲ್ಲ, ಸುಮ್ಮನೆ ಮನೆಗೆ ಹೊರಟ್ಬಿಟ್ಟೆ. ಒಂದು ಇನ್ನೊಂದು ಸತಿ ಏನಾಯಿತು ಅಂತಂದರೆ, ಆಮೇಲೆ ಟೂ ವೀಲರ್ ಕೊಡಿಸಿದ್ರು ನಮ್ಮ ತಂದೆ. ಸರಿ, ಎಲ್ಲೋ ಹೋಗಿ ಬರ್ತಾಯಿದ್ದೀನಿ, ಕಾರ್ನ ಕಾರ್ ಡೋರು ಯಾವುದೋ ಒಂದು ಹೆಣ್ಣು ಮಗಳು ತೆಗೆದುಬಿಟ್ರು. ನಾನು ಬರೋದಿಕ್ಕೂ ಅವ್ರ ಡೋರ್ ತೆಗೆಯೋದಿಕ್ಕೂ ಸರಿ ಹೋಯಿತು. ನೋಡಿದ್ರೆ ಬ್ಯಾಲೆನ್ಸ್ ಇದಾಯಿತು, ಸರಿ ಅಂದರೆ ಬ್ಯಾಲೆನ್ಸ್ ತಪ್ಪಿತು, ಬಿದ್ದುಬಿಟ್ಟೆ. ಅಷ್ಟು ದೂರ ಹೋಗಿ ಬಿದ್ದೆ ಟೂ ವೀಲರು. ನನಗೆ ಅವಮಾನ ಆಗೋಯಿತು, ಅಂದರೆ ಪಬ್ಲಿಕ್ಕಲ್ಲಿ ಈ ಥರ ಬಿದ್ನಲ್ಲ ಅನ್ನೋದೊಂದು. ಇನ್ನೊಂದು, ಯಾರೂ ಆ ಥರ ಡೋರ್ನ ಬೇಕು ಅಂತ ತೆಗೆಯಲ್ಲ, ಅಕಸ್ಮಾತಾಗೇ ಆಗಿದ್ದು. ನಾನು ಅವ್ರನ್ನ ದೂಷಿಸಬೇಕು ಅಂತ ಹೇಳ್ತಿಲ್ಲ, ಜಸ್ಟ್ ನಿಮ್ಮ ಹತ್ರ ಹೇಳ್ಕೊಳ್ಳೋಣ ಅಂತ ಅನಿಸ್ತು, ಅದಕ್ಕೆ ಹೇಳ್ತಿದ್ದೀನಿ. ಸರಿ, ನೋವಾಯಿತು ತುಂಬ. ಗ ದಪ್ಪ ಗೆಜ್ಜೆ ಬೇರೆ ಹಾಕ್ಕೊಂಡಿದ್ದೆ ಕಾಲಿಗೆ, ಸ್ವಲ್ಪ ತರ್ಚ್ತು, ಪಾದಕ್ಕೆ ಏಟಾಯಿತು ಸ್ವಲ್ಪ. ಏನೂ ಮಾತಾಡಲಿಲ್ಲ, ಸುಮ್ಮನೆ ಗಾಡಿನ ನಾನು ಎದ್ದು ಗಾಡಿನ ಇದು ಮಾಡಿದೆ, ನಿಲ್ಲಿಸ್ಕೊಂಡು ಹೊರಟ್ಬಿಟ್ಟೆ ಮನೆಗೆ. ನಮ್ಮ ತಂದೆ ನನ್ನನ್ನು ಬೈದರು, ಏನಮ್ಮ ಬೈಬಾರ್ದಾ ಅಂತ. ನಾನು ಇಷ್ಟೇ ಹೇಳಿದೆ ನಮ್ಮ ತಂದೆಗೆ, ಅಲ್ಲಪ್ಪ ಯಾರೇ ಆಗಲಿ ಬೇಕು ಅಂತ ಮಾಡಲ್ಲ, ಅಕಸ್ಮಾತಾಗಿ ಏನೋ ಆಯಿತು ಬಿಡಿಪ್ಪ, ಯಾಕಂದರೆ ಈ ಥರ ನಮ್ಮಿಂದನೇ ತಪ್ಪು ನಡೆದಿದ್ದಿದ್ರೆ ನಾವು ಯಾವತ್ತೂ ಈ ಬಸ್ದಾದರೆ ನಾನು ಅವ್ರದ್ದೇ ತಪ್ಪು ಅಂತ ಹೇಳ್ತೀನಿ. ಇನ್ನು ಕೆಲವು ತಪ್ಪುಗಳು ಅಚಾನಕ್ಕಾಗಿ ಆಗಿಬಿಡುತ್ತಷ್ಟೆ.
ಬೇಕು ಅಂತ ಯಾರೂ ಮಾಡಲ್ಲ. ಏನೋ ಹೇಳಬೇಕು ಅನ್ನಿಸ್ತು, ನಾನು ಹೋದೆ ಮನೆಗೆ. ನಮ್ಮ ತಂದೆನೂ ಬೈದರು. ಭಗವಂತ ಎಲ್ಲ ಸಮಯದಲ್ಲೂ ರಕ್ಷಣೆ ಮಾಡ್ತಾನೆ ನಮ್ಮನ್ನು. ಇನ್ನೊಂದು, ಸುಮ್ಮ ಸುಮ್ಮನೆ ಎಲ್ಲದಕ್ಕೂ ಜಗಳ ಕಾಯಬಾರ್ದು. ಬಟ್ ಈ ಥರ ಬಸ್ ಡ್ರೈವರ್ಗಳನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಇನ್ನೊಂದು ಗೌರ್ಮೆಂಟ್ನ ಕೂಡ ನಾವು ಪ್ರಶ್ನೆ ಮಾಡಬೇಕು. ಯಾಕೆ ಅಂದರೆ K S K S R T C ಬಸ್ದು government ಜವಾಬ್ದಾರಿ. ಅದು ಸರಿಯಾದ ಕಂಡೀಷನಲ್ಲಿ ಇದೆಯಾ ಬಸ್ಸು ಅನ್ನೋದನ್ನು ನೋಡ್ಕೊಳ್ಬೇಕಾಗಿದ್ದು ಗೌರ್ಮೆಂಟ್ದು. ಬಟ್ ಅವ್ರು ಏನು ಮಾಡ್ತಿದ್ದಾರೆ ನಂಗೆ ಅರ್ಥ ಆಗ್ತಿಲ್ಲ. ಏನು ಹೇಳಬೇಕು? ಸೊ ನೀವುಗಳೇ ಪ್ರಶ್ನೆ ಮಾಡಬೇಕು ಗೌರ್ಮೆಂಟ್ನ, ಕೇಳಿ. ಡ್ರೈವರ್ನು ಕೂಡ ಸುಮ್ಮನೆ ಬಿಡಬೇಡಿ. ನಿಮ್ಮ ಮನೆಯವರೇ ಈ ಥರ ಇದ್ದಿದ್ದರೆ ಏನು ಅಂಥೇಳಿ ಪ್ರಶ್ನೆ ಮಾಡಿ. ಅವ್ರನ್ನ ಮಾತ್ರ ಯಾವ ಕಾರಣಕ್ಕೂ ಕ್ಷಮಿಸಬಾರ್ದು. ಇನ್ನೊಂದು ಸತಿ ಇನ್ಯಾವುದೇ ಥರ ಅನಾಹುತ ಆಗಬಾರ್ದು ಇನ್ಯಾವುದೇ ಬಸ್ ಡ್ರೈವರಿಂದ. ಇಷ್ಟು ಹೇಳಬೇಕು ಅಂದ್ಕೊಂಡೆ. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.